ಇವತ್ತು ಡಿ ಕೆ ಶಿವಕುಮಾರ್ ಭಾಳ ವೀರಾವೇಶದಿಂದ ಒಂದು ಮೀಟಿಂಗ್ ಮಾಡಿ ಘೋಷಣೆ ಮಾಡಿದರು. ಏನಂದರೆ, ಇವತ್ತು ಲ್ಯಾಂಡ್ ಎಕ್ವಿಷನ್ಗೆ ಒಂದು ಒಂದು ಮೂವತ್ತು ಲಕ್ಷ, ಒಂದು ನಲ್ವತ್ತು ಲಕ್ಷ ಅಂತ ಡಿಕ್ಲೇರ್ ಮಾಡಿದರು ಒಂದು ಎಕರೆಗೆ. ಆಯಿತು, ರೈತರು ಹೆಚ್ಚು ಕಡಿಮೆ ಅದಕ್ಕೆ ಒಪ್ಕೊಂಡಿದ್ದಾರೆ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತಾರೆ.
ಆಮೇಲೆ ಈಗ ಡಿಕ್ಲೇರ್ ಮಾಡಿದ ಮೇಲೆ ನಿಮಗೆ ಒಂದು ಟೈಮ್ ಲಿಮಿಟ್ ಬೇಕಲ್ಲ. ನಿಮ್ಮ ಸರ್ಕಾರ ಅವಧಿ ಇನ್ನು ಎರಡೂವರೆ ವರ್ಷ ಅಷ್ಟೇ, ಎಪ್ಪತ್ತು ಸಾವಿರ ಕೋಟಿ ಬೇಕು ಆ ಲ್ಯಾಂಡ್ ಎಕ್ವಿಷನ್ ಮಾಡೋಕ್ಕೆ. ಎಲ್ಲೈತೆ ಹಣ ನಿಮ್ಗೆ? ಹಣ ಇಲ್ದೇ ಹಣ ಇಲ್ದೇ ಒಂದು ಡಿಕ್ಲೇರ್ ಮಾಡಿಬಿಡೋದು, ನಾವೇನೋ ಮಾಡೇವಿ ಅಂತೇಳಿ ಆ ಭಾಗದ ಜನರಿಗೆ ಮೋಸ ಮಾಡೋದು, ರೈತರಿಗೆ ಮೋಸ ಮಾಡುವಂಥದ್ದು. ಈ ರೀತಿಯಾದಂಥ ಸರ್ಕಾರ, ಇಂಥ ಬಂಡ ಸರ್ಕಾರ ನನ್ನ ರಾಜಕೀಯ ಜೀವನದಲ್ಲಿ ನಾನು ನೋಡಲೇ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಈ ರೀತಿ ಬಂಡ ಸರ್ಕಾರ. ಭಾಳ ಕೇಳಿದ್ರೆ ಹೇಳ್ತಾರೆ ನಾವು ಗ್ಯಾರಂಟಿ ಸಲುವಾಗಿ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಅಲ್ಲಿ ಹೋಗ್ತದಂತ. ಗ್ಯಾರಂಟಿ ತಂದವ್ರು ನೀವು ರೀ. ಇವತ್ತು ಎಲ್ಲಿ ಅಭಿವೃದ್ಧಿ ಕೆಲಸ ಇಲ್ಲಿ ಎಲ್ಲಿ ಆಗ್ತಾ ಇಲ್ಲ. ಒಂದು ರಸ್ತೆಯಲ್ಲಿ ಗುಂಡಿ ಮುಚ್ಚಲಿಕ್ಕೆ ನಿಮ್ಮ ಕಡೆ ಹಣ ಇಲ್ಲ, ಹಣ ರಿಲೀಸ್ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ಯಾವುದು ಯೋಜನೆ, ಇವತ್ತು ಕಾಂಟ್ರಾಕ್ಟರ್ಸು ಬಿಲ್ ಪೆಂಡಿಂಗ್ ಇದ್ದು ಲಕ್ಷಾಂತರ ಕೋಟಿ ಪೆಂಡಿಂಗ್ ಇದೆ. ಅದಕ್ಕೆ ಅದನ್ನು ಬಿಲ್ ಪೆಂಡಿಂಗು ಮಾಡಿದ್ದನ್ನು ತೀರಿಸ್ಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ರಿಪೇಮೆಂಟ್ ಆಗ್ತಾ ಇಲ್ಲ. ಅಂದರೆ ಎಲ್ಲಿಗೆ ಹೋಗಿದೆ? ಸುಸೈಡ್ ಮಾಡ್ಕೊತ ಇದ್ದಾರೆ ಕಾಂಟ್ರಾಕ್ಟರ್ಸು, ರೈತರು ಸುಸೈಡ್ ಮಾಡ್ಕೊತಾ ಇದ್ದಾರೆ, ಜನಸಾಮಾನ್ಯರು ರೋಷ ಹೋಗಿದ್ದಾರೆ ಈ ಸರ್ಕಾರದ ಬಗ್ಗೆ. ಮತ್ತು ಕರಪ್ಷನ್ ಅಂತೂ ರ್ಯಾಂಪಟ್, ಸಿಕ್ಕಾಪಟ್ಟೆ. ಪ್ರತಿಯೊಂದು ನೀವು ಯಾವುದೇ ತಹಶೀಲ್ದಾರ್ ಕಚೇರಿ ಇರ್ಬೋದು, ಡಿ ಸಿ ಕಚೇರಿ ಇರ್ಬೋದು, ಎಲ್ಲೇ ಹೋದರೂ ಯಾವುದೇ ಒಂದು ಫೈಲು ಕ್ಲಿಯರ್ ಆಗ್ಬೇಕಂದ್ರೆ ಇಷ್ಟು ದಕ್ಷಿಣೆ ಇಡಬೇಕು ನೀವು. ದಕ್ಷಿಣೆ ಇಟ್ಟರೆ ಕ್ಲಿಯರ್ ಆಗ್ತದೆ. ಈಗ ಮೊದಲ ಒಂದು ರೂಢಿ ಇತ್ತು, ಸಬ್ ರಿಜಿಸ್ಟರ್ ಆಫೀಸ್ನಾಗ ಮಾತ್ರ ದಕ್ಷಿಣೆ ಇಡೋದಿತ್ತು. ಈಗ tahsildar office, D C office, A C office ಎಲ್ಲ ಕಡೆ ಒಂದು ಫಿಕ್ಸ್ ಆಗಿಬಿಟ್ಟವು ರೇಟ್ ಫಿಕ್ಸ್ ಆಗಿಬಿಟ್ಟವು.
ಹೈಯೆಸ್ಟ್ ಅವ ಅದಾವೆ ರೀ.
ಈ ಡಿ ಸಿ ಸತಿಗೆ ಏನು ಉಳ್ಕೊಂಡಿಲ್ಲ ಈಗ. ಮೊದಲೆಲ್ಲ ಡಿ ಸಿ ಭಾಳ ಒಂದು ಅವ್ರ ಬಗ್ಗೆ ಒಂದು ಗೌರವ ಇತ್ತು, ಈಗೆಲ್ಲ ಹೋಗ್ಬಿಟ್ಟಿದ್ದು, ಈಗ ಯಾರೂ ಏನೂ ಉಳಿದಿಲ್ಲ. ಈಗ ಕರಪ್ಷನ್ ರ್ಯಾಂಪಟ್ ಆಗಿದೆ, ಎಲ್ಲರೂ ಫಿಕ್ಸ್ ಮಾಡಿದಾರೆ. ಏನು ನಾವು ಮ್ಯಾಲೆ ಕೊಡ್ಬೇಕ್ರಿ ಅಂತಾರೆ, ಏನಾರು ಕೇಳಿದ್ರೆ ಮ್ಯಾಲೆ ಕೊಡ್ಬೇಕ್ರಿ, ಮತ್ತು ನಾವು ಹಂಗೆ ಬಂದೇವನಿ ಇಲ್ಲಿ. ಈ ರೀತಿ ಅಲ್ಲಿದ್ರಾಗಂತೂ ಬೆಂಗಳೂರಲ್ಲಿ ಕೆಲವರು ಸಿಗ್ತಾರಲ್ಲ ನಮಗೆ ಬಿಲ್ಡಿಂಗ್ ಪರ್ಮಿಷನ್ಗೆ ಅಥವಾ ಕಂಪ್ಲೀಷನ್ ಸರ್ಟಿಫಿಕೇಟು ಎನ್ ಎ ಮಾಡೋದಕ್ಕೆ ಬಿ ಡಿ ಎ ಕಾರ್ಪೊರೇಷನ್ ಒಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಸರ್ಕಾರಕ್ಕೆ ನಿಗದಿ ಮಾಡಿದಂಥ ರೇಟ್ ಇಷ್ಟು, ನಂಬರ್ ಟು ಇಷ್ಟು, ಅಷ್ಟು ರೊಕ್ಕ ಕೊಟ್ಟರೆ ಮಾತ್ರ ನಿಮ್ಮ ಕೆಲಸ ಆಕತ್ತೆ. ಅಲ್ಲಿ ಡಿ ಕೆ ಶಿವಕುಮಾರ್ ಇನ್ಚಾರ್ಜ್. ಯಾವ ರೀತಿ ಪರಿಸ್ಥಿತಿ ಇದೆ ನೀವು ಅರ್ಥ ಮಾಡ್ಕೊಡ್ರಿ. ಈ ರೀತಿ ರ್ಯಾಂಪಟ್ ಕರಪ್ಷನ್ನು ಮತ್ತು ಕಾಂಟ್ರಾಕ್ಟ್ ಅಸೋಸಿಯೇಷನ್ ಹೇಳಿದರು, ಬಿ ಜೆ ಪಿ ಸರ್ಕಾರಕ್ಕಿಂತ ಡಬಲ್ ಆಗಿದ್ರಿ ಇಲ್ಲಿ ಕರಪ್ಷನ್ ಅಂಥೇಳಿ. ಅದೇ ಆ ಅಧಿಕಾರ ಹಿಡ್ಕೊಂಡು ಬಂದ್ರಿ ಅವರು, ಬಿ ಜೆ ಪಿ ಸರ್ಕಾರ ಕರಪ್ಟ್ ಅದ ಕರಪ್ಟ್ ಅಂತೇಳಿ. ನೀವೇನು ಮಾಡಿದ್ರಿ? ಭ್ರಷ್ಟಾಚಾರ ರಹಿತವಾದ ಪ್ರಾಮಾಣಿಕ ಸರ್ಕಾರ ಕೊಡ್ತೀನಿ ಅಂತ ಹೇಳಿದಂಥವ್ರು ಇವತ್ತು ನೀವೇನು ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ?
Sixty percent.
Sixty percent, eighty percent. ಹೀಗಾಗಿ ಈ ರೀತಿಯಾದಂಥ ಒಂದು ಕರಪ್ಟ್ ಗೌರ್ಮೆಂಟ್ ಇಲ್ಲಿದೆ. ಯಾವುದೇ ಯೋಜನೆ ಹಣ ಮಂಜೂರಾಗ್ತಾ ಇಲ್ಲ ಮತ್ತು ಪೆಂಡಿಂಗ್ ಬಿಲ್ಸ್ಗೆ ಹಣ ಬರ್ತಾ ಇಲ್ಲ. ರೈತರ ಒಂದು ಖರೀದಿ ಕೇಂದ್ರ, ರೈತರು ಕ ಈಗೇನಾಗಿದೆ ಅಂದರೆ, ನಾವು ರೈತರು ಹೋರಾಟ ಮಾಡಾಕತ್ತಾರ, ನಾವೆಲ್ಲ ಒತ್ತಾಯ ಮಾಡಾಕತ್ತೀವಿ ಬಿ ಜೆ ಪಿ ರೈತ ಮೋರ್ಚಾದಿಂದ, ಆದಷ್ಟು ಬೇಗನೆ ಖರೀದಿ ಕೇಂದ್ರ ಚಾಲೂ ಮಾಡಿರಿ, ರೈತರು ಬೆಳೆದಂಥ ಬೆಳೆಗೆ ಖರೀದಿ ಮಾಡಿರಿ ಅಂತೇಳಿ. ಇವರು ಖರೀದಿ ಕೇಂದ್ರ ಚಾಲೂ ಮಾಡಿಲ್ಲ. ಇವರು ಬೆಂಗಳೂರಾಗ ಶಾಸಕರು ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡ್ಯಾರ. ಶಾಸಕರು ಖರೀದಿ ಮಾಡಲಿಕ್ಕೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಒಬ್ಬೊಬ್ಬರು ಶಾಸಕರು ಐವತ್ತು ಕೋಟಿ ಅರವತ್ತು ಕೋಟಿ ಹಣ ಕೊಟ್ಟಿದ್ದಾರೆ ಅಂಥೇಳಿ, ಮುಂದೆ ಕೊಡ್ತಾರಂಥೇಳಿ ಆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗಿದೆ.
ಒಂದು ಸೈಟ್
ಶಾಸಕರು ಖರೀದಿ ಮಾಡಲಿಕ್ಕೆ, ಯಾರು ತಮ್ಮ ಶಾಸಕರನ್ನ ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡಿದ ಹೊರತು ರೈತರು ಬೆಳೆದಂಥ ಬೆಳೆಗೆ ಅವರು ಖರೀದಿ ಮಾಡಲಿಕ್ಕೆ, ಆ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ಖರೀದಿ ಕೇಂದ್ರ ಚಾಲೂ ಮಾಡೋಕ್ಕೆ ತಯಾರಿಲ್ಲ. ಅದಕ್ಕೆ ನಿಮ್ಗೆ ಹಣ ಇಲ್ಲ, ಆದರೆ ಶಾಸಕರು ಖರೀದಿ ಮಾಡಲಿಕ್ಕೆ ನಿಮ್ಮ ಕಡೆ ಹಣ ಇದೆ. ಅಂದರೆ ಯಾವ ರೀತಿ, ಯಾವ ಪುರುಷಾರ್ಥಕ್ಕಾಗಿ ನಡೆಸ್ತಾ ಇದ್ದೀರಿ? ಅದಕ್ಕಾಗಿ ನೋಡ್ರಿ, ಇದು ಎರಡೂ ಕಡೆಯಿಂದ ನಡೆದಿರ್ತದೆ ಗಾಡ್ಲೆ.
ಉಳಿಸ್ಕೊಳಕ್ಕೊಬ್ಬರು, ಖರೀದಿ ಮಾಡಕ್ಕೆ ಮತ್ತೊಬ್ಬರು.
ಹಾಂ, ಎರಡೂ ಕಡೆ ಇದು, ಎರಡೂ ಕಡೆ, ಬರೀ ಒಂದು ಸೈಡ್ ಎಲ್ಲ ಇದು. ಹೀಗಾಗಿ ಇದರಲ್ಲಿ ಯಾರು ಲಕ್ಕಿ ಪರ್ಸನ್ ಅಂದ್ರೆ ಶಾಸಕರು, ಕಾಂಗ್ರೆಸ್ ಶಾಸಕರು ಇವತ್ತು ಉದ್ಧಾರ ಆಗಾಗತ್ತಾರೆ ಅಷ್ಟೇ. ಅದರಿಂದ ರಾಜ್ಯಕ್ಕೆ ನಷ್ಟ ಆಗ್ತಾ ಇದೆ. ರಾಜ್ಯದ ಜನಸಾಮಾನ್ಯರ, ರೈತರ ಸಮಸ್ಯೆಗಳನ್ನ ಕೇಳಲಾರಂಥ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ಇದೆ.